ಮಂದಿರದಿಂದ ಪ್ರಾರಂಭವಾಗ್ತದೆ. ರಾಮ ಮಂದಿರದಿಂದ ಆ, ಸಿದ್ದೇಶ್ವರ ದೇವಸ್ಥಾನ, ಗಾಂಧಿ ವೃತ್ತ, ಗಾಂಧಿ ವೃತ್ತದಿಂದ ಛತ್ರಪತಿ ಶಿವಾಜಿ ಮಹಾರಾಜರ ವೃತ್ತ, ವಾಟರ್ ಟ್ಯಾಂಕ್, ಅದು ಜೋರಾಪುರ ಪೇಟೆಯಲ್ಲಿ ಇರ್ತಕ್ಕಂಥ ಅಂಬಾಭವಾನಿ ದೇವಸ್ಥಾನ, ಶಂಕರಲಿಂಗ ದೇವಸ್ಥಾನದಿಂದ ಸ್ವಲ್ಪ ಮುಂದ್ಗಡೆ ಅಂಬಾಭವಾನಿ ದೇವಸ್ಥಾನದ ಅಲ್ಲಿಗೆ ಮುಕ್ತಾಯ ಆಗ್ತದೆ. ವಿವಿಧ ಸಂಘಟನೆಗಳು ಪಾನಕ ಹಂಚುದು, ನೀರ್ ಕೊಡುವುದು ಎಲ್ಲ ಮಧ್ಯೆ ದಾರಿ ಮಧ್ಯದಲ್ಲಿ ಮಾಡ್ತಾರೆ. ಮತ್ತೆ ಗಾಂಧಿ ವೃತ್ತದಲ್ಲಿ ಅನ್ನ ಸಂತರ್ಪಣೆ ಇರ್ತದೆ. ಗಾಂಧಿ ವೃತ್ತದಲ್ಲಿ ಆಯ್ತು, ಈ ನಮ್ಮ ಮೊದಲ ಮಾರುತಿ ದೇವಸ್ಥಾನ ಒಳಗೂ ಕೂಡ ಅನ್ನ ಸಂತರ್ಪಣೆ ಇರ್ತದೆ. ಮತ್ತೆ ಛತ್ರಪತಿ ಶಿವಾಜಿ ಮಹಾರಾಜರ ದೇವಸ್ಥಾನಕ್ಕಿಂತ ಪೂರ್ವದಲ್ಲಿ ಆ, ಮಲಬಾರ್ ಗೋಲ್ಡ್ ಎದುರುಗಡೆ ಸಂತೋಬಾ ದೇವಸ್ಥಾನ ಇರ್ತದೆ, ಅಲ್ಲಿ ಕೂಡ ಅನ್ನ ಸಂತರ್ಪಣೆ ಇರ್ತದೆ. ಕಡೆಗೆ ಏನದಲ್ಲ ಜೋರಾಪುರ ಪೇಟೆ ಆ ವಾಟರ್ ಟ್ಯಾಂಕ್ ಹತ್ರ ಅಲ್ಲಿ ನಮ್ಮ ಬಿಜ್ಜರಗಿ ಸಹೋದರರು ಒಂದು ಟೀಮ್ ಇರ್ತದೆ. ಪ್ರತಿ ಬಾರಿ ಅವ್ರು ಅನ್ನ ಸಂತರ್ಪಣೆ ಮಾಡ್ತಾರೆ ಅಲ್ಲಿ ನಮ್ಮ ಕುಂಬಾರವಣಿ ವತಿಯಿಂದ ನಮ್ಮ ಕುಂಬಾರವಣಿ ವತಿಯಿಂದ ನಮ್ಮ ಎಲ್ಲ ಕಾರ್ಯಕರ್ತರು ಅಲ್ಲಿ ಹುಟ್ಟುದು. ಮತ್ತೆ ಮಧ್ಯ ಆ, ದಾರಿಯಲ್ಲಿ ನಮ್ಮ ಸಮವೇತದವರಾಗ್ಬಿಡ್ಬೋದು, ಅನೇಕ ಎಲ್ಲ ಭಕ್ತಾದಿಗಳು ಆ, ತಂಪು ಪಾನಿ ಶರ್ಬತ್ ಇರ್ಬೋದು, ಆ ನೀರಿನ ವ್ಯವಸ್ಥೆ ಎಲ್ಲರೂ ಮಾಡಿರ್ತಾರೆ. ಆ, ಪ್ರತಿ ಸಾರಿ ತಮಗ್ ಗೊತ್ತದ, ಜನ ನಿರೀಕ್ಷೆ ಹೆಚ್ಚಿಗೆ ಆಗ್ತದ, ಅವ್ರು ಬರ್ತಾರ, ಜನ ಬಂದ್ ಭಾಗವಹಿಸ್ತಾರೆ, ಸಾವಿರಾರು ಸಂಖ್ಯೆಗಳಲ್ಲಿ ಬಂದು ಭಾಗವಹಿಸ್ತಾರೆ.
ಇವ ಇಂದು ರಾಮನವಮಿಯ ಶುಭಾಶಯಗಳನ್ನು ಕೋರ್ತಾ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇಂದು ರಾಮನವಮಿ ಉತ್ಸವ ಸಮಿತಿಯ ವತಿಯಿಂದ ತಮ್ಮ ಮಾಧ್ಯಮ ಮಿತ್ರರೊಂದಿಗೆ ಇವತ್ತು ರಾಮನವಮಿ ಉತ್ಸವ ಸಮಿತಿ ಅಧ್ಯಕ್ಷರಾದಂತ ಉಮೇಶ್ ಅಣ್ಣ ವಂದಾಲ್ ಅವರು ತಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಇವತ್ತು ಮಾತನಾಡೋರು ಅದಾರ. ಯಾಕಂದ್ರೆ ಇದೇ ದಿನಾಂಕ ಒಂಬತ್ತನೇ ತಾರೀಕಿನಂದು ಸಾಯಂಕಾಲ ಏನು ದ- ಬೃಹತ್ ರಾಮನ ಮೂರ್ತಿಯ ಶೋಭಾಯಾತ್ರೆ ನಡೆಯುವುದದ, ಅದರ ಪೂರ್ವಭಾವಿಯಾಗಿ ತಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ಸ್ವಾಗತ ಕೋರ್ತಾ ಇದ್ದೀನಿ.